ಮಲೆಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳು ಸಾವನ್ನಪ್ಪಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಧಾವಿಸ್ತಾ ಇದ್ದಾರೆ. ಮಲೆಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನ ಘಟನಾ ಸ್ಥಳಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಧಾವಿಸಿದ್ದಾರೆ. ವಿಷಪ್ರಾಶನದಿಂದ ಹುಲಿಗಳು ಮೃತಪಟ್ಟಿರುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. ಇನ್ನು ಘಟನಾ ಸ್ಥಳವನ್ನ ಪರಿಶೀಲನೆ ಮಾಡಲಿದ್ದಾರೆ ಅರಣ್ಯ ಸಚಿವರು. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇನ್ನು ಗೋಮಾಂಸಕ್ಕೆ ವಿಷವನ್ನ ಬೆರೆಸಿ ಐದು ಹುಲಿಗಳ ಹತ್ಯೆಯನ್ನ ಮಾಡಲಾಗಿದೆ ಎನ್ನುವಂತಹ ಶಂಕೆ ವ್ಯಕ್ತವಾಗಿದೆ. ಇನ್ನು ಈಗಾಗಲೇ ಪಿಸಿಸಿಎಫ್ ನೇತೃತ್ವದಲ್ಲಿ ತನಿಖಾ ತಂಡವನ್ನ ಕೂಡ ರಚನೆ ಮಾಡಲಾಗಿದೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳ ದಾರುಣ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ರಾಷ್ಟ್ರದ ಗಮನವನ್ನ ಕೂಡ ಸೆಳೆದಿರುವಂತದ್ದು. ಇನ್ನು ರಾಜ್ಯ ಸರ್ಕಾರದೊಂದಿಗೆ ಕೇಂದ್ರ ಸರ್ಕಾರಕ್ಕೂ ಕೂಡ ಹುಲಿ ಸಾವಿನ ಬಿಸಿ ತಟ್ಟಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಕುರಿತಂತೆ ಅರಣ್ಯ ಸಚಿವರು ಇವತ್ತು ಘಟನಾ ಸ್ಥಳಕ್ಕೆ ಭೇಟಿಯನ್ನ ನೀಡಲಿದ್ದಾರೆ, ಪರಿಶೀಲನೆಯನ್ನ ಕೂಡ ಮಾಡಲಿದ್ದಾರೆ.
ಮಲೆ ಮಹದೇಶ್ವರ ಬೆಟ್ಟದ ಮಹದೇಶ್ವರ್ ಬಯಲಿನ ಹುಗ್ಗ್ಯಂ ವಲಯ ಅದರ ಮೀನ್ಯಂ ಬಳಿ ಇಂದು ಐದು ಹುಲಿಗಳು ಮೃತಪಟ್ಟಿದ್ದು ಇದು ಅತ್ಯಂತ ದುಃಖದ ಮತ್ತು ಅತ್ಯಂತ ನೋವಿನ ಸಂಗತಿಯಾಗಿದೆ. ಒಂದು ತಾಯಿ ಹುಲಿ ಮತ್ತು ಅದರ ನಾಲ್ಕು ಮರಿ ಸೇರಿ ಐದು ಹುಲಿಗಳು ಸಾವಿಗೀಡ ಆಗಿರುವುದು ತಿಳಿದು ಬಹಳ ನೋವಾಗಿದೆ. ಈ ವಿಷಯ ತಿಳಿದ ಕೂಡಲೇ ನಾನು ಪಿ ಸಿ ಸಿ ಎಫ್ ನೇತೃತ್ವದ ಉನ್ನತ ಮಟ್ಟದ ತನಿಖೆಗೆ ಆದೇಶ ನೀಡಿರುತ್ತೇನೆ. ಪ್ರಾಥಮಿಕ ವರದಿಯಂತೆ ಎಲ್ಲ ಹುಲಿಗಳು ಅಸಹಜವಾಗಿ ಸಾವನ್ನು ಅಪ್ಪಿದ್ದಾವೆ. ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಶಿಷ್ಟಾಚಾರದ ಪ್ರಕಾರ ಮರಣೋತ್ತರ ಪರೀಕ್ಷೆ ನಡೆಸಲಾಗುವುದು. ಈ ಒಂದು ಹೃದಯ ವಿದ್ರಾವಕ ಘಟನೆ ಏನಾಗಿದೆ ಅದರಿಂದ ಅತ್ಯಂತ ಆಘಾತವಾಗಿದೆ. ಎಲ್ಲ ವನ್ಯಜೀವಿಧಾಮಗಳಲ್ಲಿ ಗಸ್ತು ಬಲಪಡಿಸುವುದು ಮತ್ತು ಜಾಗೃತ ದಳ ತಂಡಕ್ಕೆ.
ಐದು ಹುಲಿಗಳು ಇನ್ನು ಐದು ಹುಲಿಗಳ ಶವ ಸಿಕ್ಕ ಜಾಗದಲ್ಲಿ ಮಹಜರ್ ಪ್ರಕ್ರಿಯೆ ಕೂಡ ನಡೆಸಲಾಗ್ತಾ ಇದೆ. ಗ್ರಾಮಸ್ಥರನ್ನ ಕರೆತಂದು ಸ್ಥಳದಲ್ಲಿ ಮಹಜರು ಪ್ರಕ್ರಿಯೆ ಕೂಡ ನಡೆಸ್ತಾ ಇದ್ದಾರೆ. ಎಸಿಎಫ್ ಗಜಾನನ ಹೆಗ್ಡೆ ಅವರ ತಂಡದಿಂದ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿರುವಂಥದ್ದು. ಹುಲಿಗಳು ಮೃತಪಟ್ಟ ಜಾಗದಲ್ಲಿ ಹಸುವಿನ ಮೃತದೇಹ ಕೂಡ ಪತ್ತೆಯಾಗಿದೆ. ಹೀಗಾಗಿ ಹುಲಿಗಳಿಗೆ ವಿಷವಿಟ್ಟು ಕೊಂದಿರುವಂತಹ ಅನುಮಾನ ಕೂಡ ವ್ಯಕ್ತವಾಗಿದೆ. ಹಸುವಿನ ಮಾಲೀಕನಿಗಾಗಿ ಶೋಧ ಕಾರ್ಯವನ್ನ ಕೂಡ ಮುಂದುವರಿಸಲಾಗಿದೆ. ನೋಡಿ, ಒಂದೇ ದಿನ ಐದು ಹುಲಿಗಳು ಮೃತಪಟ್ಟಂತಹ ಘಟನೆ ಹನೂರು ತಾಲೂಕಿನ ಮೀಣ್ಯಂ ಸಮೀಪದ ಅರಣ್ಯದಲ್ಲಿ ನಡೆದಿರುವಂಥದ್ದು. ತಾಯಿ ಹುಲಿ ಮತ್ತು ನಾಲ್ಕು ಮರಿಗಳು ಹಸು ನೀಗಿದೆ. ಇನ್ನು ಮೇಲ್ನೋಟಕ್ಕೆ ವಿಷಪ್ರಾಶನದಿಂದ ಹಸು ನೀಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. ಇನ್ನು ಹುಲಿ ಮೃತಪಟ್ಟಿರುವಂತಹ ಸ್ಥಳದಲ್ಲೇ ಒಂದು ಹಸು ಕೂಡ ಮೃತಪಟ್ಟಿರುವಂಥದ್ದು. ಹಸುವಿನ ಮಾಲೀಕ ಯಾರು ಎನ್ನುವುದಾಗಿ ಈಗ ಶೋಧ ಕಾರ್ಯವನ್ನ ಕೂಡ ಮುಂದುವರಿಸ್ತಾ ಇರುವಂಥದ್ದು.
ಈಗಾಗಲೇ ಹುಲಿಗಳ ಸಾವು ಪ್ರಕರಣದ ಕುರಿತು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತ್ವರಿತ ಕ್ರಮವನ್ನು ಕೂಡ ಕೈಗೊಂಡಿದ್ದೀವಿ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಹುಲಿಗಳ ಒಂದು ಅಸಹಜ ಸಾವಿನ ಕುರಿತು ತನಿಖೆಗೆ ಉನ್ನತ ಮಟ್ಟದ ತನಿಖಾ ತಂಡವನ್ನ ಕೂಡ ರಚನೆ ಮಾಡಲಾಗಿದೆ. ಪಿಸಿಸಿಎಫ್ ಬಿಪಿ ರವಿ ನೇತೃತ್ವದ ತನಿಖಾ ತಂಡ ಇದಾಗಿದೆ. ಇನ್ನು ಎಪಿಸಿಸಿಎಫ್ ಶ್ರೀನಿವಾಸುಲು ಹಾಗೆ ಚಾಮರಾಜನಗರ ಸಿಸಿಎಫ್ ಹೀರಲಾಲ್ ಹಾಗೆ ಓರ್ವ ಎನ್ಟಿಸಿಎ ಪ್ರತಿನಿಧಿ, ಮೈಸೂರು ಮೃಗಾಲಯದ ವೈದ್ಯಾಧಿಕಾರಿ ಹಾಗೂ ವನ್ಯಜೀವಿ ತಜ್ಞ ಡಾಕ್ಟರ್ ಸಂಜಯ್ ಗುಬ್ಬಿ ಈ ತನಿಖಾ ತಂಡದಲ್ಲಿದ್ದಾರೆ. ಇನ್ನು ಹದಿನಾಲ್ಕು ದಿನಗಳ ಒಳಗೆ ಸಂಪೂರ್ಣ ವರದಿಯನ್ನ ಕೊಡುವಂತೆ ಸಚಿವರು ಆದೇಶವನ್ನ ಕೂಡ ನೀಡಿದ್ದಾರೆ. ಐದು ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ ಈಗಾಗಲೇ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು. ಐದು ಮಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಹನೂರು ತಾಲೂಕಿನ ಗಾಜನೂರಿನ ನಾಲ್ವರನ್ನ ವಶಕ್ಕೆ ಪಡೆಯಲಾಗಿದೆ. ನಾಲ್ವರು ಕೂಡ ದನಗಾಹಿಗಳಾಗಿದ್ದಾರೆ. ಇನ್ನ ಐದು ಮಂದಿ ವಶಕ್ಕೆ ಪಡೆದಿದ್ದಾರೆ. ನೋಡಿ, ದನವನ್ನ ಮೇಯಿಸ್ತಾ ಇದ್ರು. ಇನ್ನ ಪಕ್ಕದಲ್ಲೇ ಹಸು ಕೂಡ ಪತ್ತೆಯಾಗಿರುವಂಥದ್ದು, ಹಸುವಿನ ಮೃತದೇಹ ಕೂಡ ಪತ್ತೆಯಾಗಿದೆ. ಹೀಗಾಗಿ ಐದು ಜನರನ್ನ ಈಗ ಬಂಧ ವಶಕ್ಕೆ ಪಡೆದಿರುವಂಥದ್ದು, ಅವರಿಂದ ವಿಚಾರಣೆ ಕೂಡ ಮಾಡ್ತಾ ಇರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗಾಗಲೇ ಮಹಜರ್ ಪ್ರಕ್ರಿಯೆ ಕೂಡ ನಡೀತಾ ಇರುವಂಥದ್ದು. ನಾಲ್ವರನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ನಾಲ್ವರು ಕೂಡ ಹಸು ದನವನ್ನ ಮೇಯಿಸೋರು ಎನ್ನುವ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು.
ವಿಸಿಟ್ ಮಾಡ್ಕೊಂಡು ಹೋಗಿ ಸರ್, ನೀವು ಹೊಸ ವಿಸಿಟ್ ಮಾಡಿ ಸ್ವಲ್ಪ ತಗೊಂಡು.
ಆರು ಆರು ಗಂಟೆ ಮೇಲೆ ಮಾಡೋಂಗಿಲ್ಲ. ಎಷ್ಟೊತ್ತಿಗೆ ಬರೀ ನಾಳೆ ಬೆಳಿಗ್ಗೆ ಮಾಡ್ತೀನಿ.
ಹ್ಞೂ ಟ್ರೈಪಾಡ್ ಡೌನ್ ಇದೆ, ಹೆಂಗ್ ನಿಲ್ಲಿಸ್ತೀಯಪ್ಪ?
ಸರ್ಕಾರದ ವಿರುದ್ಧ ಪರಿಸರವಾದಿ ಜೋಸೆಫ್ ಹೂವರ್ ಕಿಡಿಕಾರಿದ್ದಾರೆ. ಸಿಬ್ಬಂದಿ ಮೈಮರೆತಿದ್ದಕ್ಕೆ ಐದು ಹುಲಿಗಳ ಸಾವಾಗಿದೆ. ಅರಣ್ಯ ವೀಕ್ಷಕರಿಗೆ ವೇತನ ಕೊಡದೇ ಇರೋದು ಒಂದು ಕಾರಣ ಕೂಡ ಎನ್ನಲಾಗ್ತಾ ಇರುವಂಥದ್ದು. ಇನ್ನು ಹುಲಿಗಳ ಸಾವಿಗೆ ಇದು ಕಾರಣ ಅಂತ ಜೋಸೆಫ್ ಹೂವರ್ ಕಿಡಿಕಾರಿದ್ದಾರೆ. ವಾಗ್ದಾಳಿಯನ್ನು ನಡೆಸಿದ್ದಾರೆ ಸರ್ಕಾರದ ವಿರುದ್ಧವಾಗಿ. ಸಂಬಳ ಸಿಗದಿದ್ದಕ್ಕೆ ಸರಿಯಾಗಿ ಕೆಲಸ ಮಾಡಿಲ್ಲ ಅಲ್ಲಿನ ಸಿಬ್ಬಂದಿಗಳು ಎನ್ನುವಂತಹ ಮಾತುಗಳನ್ನು ಆಡಿದ್ದಾರೆ. ಇನ್ನು ಅಮಾನತಾಗಿದ್ದಂತಹ ಚಕ್ರಪಾಣಿ ಡಿಸಿಎಫ್ ಆಗಿ ಮತ್ತೆ ನೇಮಕ ಆಗಿದ್ದಾರೆ. ಚಕ್ರಪಾಣಿ ನೇಮಕ ಮಾಡಿದ್ದು ಸರಿಯಲ್ಲ ಅಂತ ಹೂವರ್ ಮತ್ತೆ ವಾಗ್ದಾಳಿಯನ್ನ ಕೂಡ ನಡೆಸಿರುವಂತದ್ದು. ಹಾಗಾದ್ರೆ ಜೋಸೆಫ್ ಹೂವರ್ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
tiger ಪಾಯ್ಸನ್ ಆಗಿರೋದು, M M L wild life ಸ್ಯಾಂಕ್ಚುರಿದು ಒಂದು ಕಾರಣ ಬರ್ತಿರೋದೇನೆಂದರೆ, ಮೂರು ತಿಂಗಳಿಂದ ಅಲ್ಲಿ ಸ್ಟಾಫಿಗೆ ಪೇಮೆಂಟ್ ಮಾಡಿಲ್ಲ. ಇವರೆಲ್ಲ petty cash payment staff, daily wagers. ಇವ್ರಿಗೆ ಮೂರು ತಿಂಗಳು ಸಂಬಳ ಕೊಟ್ಟಿಲ್ಲ. ಸಂಬಳ ಕೊಡ್ದವ್ರೆ ಇವರು ಹೇಗೆ ನಮ್ಮ ವಾಚರ್ಸ್ಗೆ ಕೆಲಸ ಮಾಡೋಕ್ಕೆ ಹೇಳ್ತಾರೆ. ಅಲ್ಲಿಗೊಬ್ಬರು ಕಾಂಟ್ರಾಕ್ಟರ್ ಇದ್ದರು, ಅವ್ರ ಕಡೆಯಿಂದ ಗ ಇದು ಪೇಮೆಂಟ್ ಆಗೋದು. ಅವರು ಅವ್ರಿಗೆ ಎರಡು ಕೋಟಿ ಏನೋ ಬ್ಯಾಲೆನ್ಸ್ ಇದೆ ಅಂದ್ಬಿಟ್ಟು ಅವರು ನಮ್ಮ ಕೈಗೆ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರು ನಿಲ್ಲಿಸಿದ್ದಾರೆ. ಮೂರು ತಿಂಗಳ ಹಿಂದೆ ಇವರೆಲ್ಲ ಒಂದು ಐವತ್ತು ಜನ ಸೇರಿಕೊಂಡು ಸ್ಟಾಫ್ ಹೋಗಿ ಪ್ರೊಟೆಸ್ಟ್ ಮಾಡಿದ್ದಾರೆ. forest ಆಫೀಸರ್ ಎದುರಿಗೆ ಹೋಗಿ ಪ್ರೊಟೆಸ್ಟ್ ಮಾಡಿದ್ದಾರೆ. ನಮ್ಗೆ ದುಡ್ಡು ಬರ್ತಿಲ್ಲ, ಫ್ಯಾಮಿಲಿಗೆ ತೊಂದರೆ ಆಗ್ತಿದೆ, ಊಟಕ್ಕೂ ತೊಂದರೆ ಆಗ್ತಿದೆ, ಹಾಸ್ಪಿಟಲ್ ಎಕ್ಸ್ಪೆನ್ಸ್ಗೂ ಬೇಕು ಅಂದ್ಬಿಟ್ಟು ಹೋಗಿ ಮಾತಾಡಿದ್ದಾರೆ. ಆದರೂ ಏನೂ ಆಗಿಲ್ಲ. ಇನ್ನೊಂದು ವಿಷಯ ಏನು ಬರೋದಂದರೆ, ಈ ಕಾಂಟ್ರಾಕ್ಟರ್ಗೆ ದುಡ್ಡು ಎರಡು ಕೋಟಿ ಕೊಡ್ದೋರಿದ್ರು ಬೇರೆ ಯಾರೋ ಕಾಂಟ್ರಾಕ್ಟರ್ಗೆ ಆಲ್ರೆಡಿ ಲೈನಪ್ ಮಾಡಿದ್ದಾರೆ. ಸೊ ಬರ್ತಿರೋದೆಲ್ಲಂದರೆ ಸೀನಿಯರ್ ಆಫೀಸರ್ಸ್ ಮಿಸ್ಟೇಕು. ಅಲ್ಲಿನ ಡಿ ಸಿ ಎಫ್ ಚಕ್ರಪಾಣಿ ಅವರು ಮುಂಚೆನೇ ಒಂದು ಸಸ್ಪೆಂಡ್ ಆಗಿದ್ದರು. ಅವ್ರನ್ನ ತಗೊಂಬಂದ್ಬಿಟ್ಟು ಎಕ್ಸಿಕ್ಯೂಟಿವ್ ಪೋಸ್ಟ್ ಕೊಟ್ಟಿದ್ದು ಸರ್ಕಾರದ ಭಾಳ ದೊಡ್ಡ ತಪ್ಪಿದೆ. ಅವ್ರಕ್ಕಿಂತ ಒಬ್ಬರು ಸೀನಿಯರ್ ಇರೋದು ಸಿ ಸಿ ಎಫ್ ಅಂದ್ಬಿಟ್ಟು ಹೀರೆಲಾಲ್, ಚಾಮರಾಜನಗರ ಸಿ ಸಿ ಎಫ್ ಅವರು, ಅವರಾದರೂ ಏನಾದ್ರು ಮಾಡಬೇಕಾಯ್ತು. ಸೊ ಎರಡರದ್ದು ಪ್ರಾಬ್ಲಮ್ ಬರುತ್ತೆ ಇಲ್ಲಿ. ಇವ್ನು ಅದ್ರ ಮೇಲೆ ಇರೋದು A B P C C F wild life ಮತ್ತು P C C F wild life ಬರ್ತಿದೆ. ಇವರೆಲ್ಲ ಏನು ಮಾಡ್ತಿದ್ರು? ಇವರೆಲ್ಲ ಇದು ನಮ್ಮ ಹುಲಿಗಳು ಇಷ್ಟು ಸತ್ತಿದೆ ಅಂದರೆ ಇವ್ರದ್ದೆಲ್ಲ ಕಾರಣ ಇದೆ. ಈಗ ಡಿ ಸಿ ಎಫ್ ಮಾಡಿಲ್ಲ ಅಂದರೆ ಒಬ್ಬರು ಅವ್ರಿಗಿನ ಒಬ್ಬರು ಸೀನಿಯರ್ ಆಫೀಸರ್ ಇದ್ದಾರೆ, ಅವರು ಏನಾದ್ರು ಮಾಡಬೇಕಾಯ್ತು. ಅವ್ರಿಗಿನ್ನ ಸೀನಿಯರ್ ಬೇರೆ ಆಫೀಸರ್ಗಳು ಅವರಾದ್ರೂ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕಾಯ್ತು. ಇವ್ರು ಮಾಡ್ತಿರೋದ್ರಿಂದ ಸ್ಟಾಫ್ಗೆ ತೊಂದರೆ ಕೊಟ್ಕೊಂಡು ಸ್ಟಾಫ್ ಸ್ವಲ್ಪ ಏನೋ ರಿಲ್ಯಾಕ್ಸ್ ಮಾಡಿದ್ವಿ, ಈ ಐದು tiger ಸತ್ತಿದೆ. ಈಗ ಎಲ್ಲರೂ ಕಾರಣ ಗೊತ್ತು, ಯಾರು ಯಾರು ಹೊಣೆ ಅಂದ್ಬಿಟ್ಟಿದ್ದು. ಸೊ ಇದು ಎಲ್ಲರದ್ದು ಮಿಸ್ಟೇಕ್ ಇದೆ. ಫಸ್ಟು ಸರ್ಕಾರ ಮಾಡಿದ ತಪ್ಪು, ಇಂಥ ಆಫೀಸರ್ ಸಸ್ಪೆಂಡೆಡ್ ಸಸ್ಪೆಂಡ್ ಆಗಿರೋ ಆಫೀಸರ್ ತಗೊಂಡೋಗಿ ಒಂದು ಇಂಥ ಪೊಸಿಷನ್ ಕೊಟ್ಟಿರೋದು, ಎಕ್ಸಿಕ್ಯೂಟಿವ್ ಪೋಸ್ಟ್ ಕೊಟ್ಟಿರೋದು. ಆಮೇಲೆ ಆ ಸಿ ಎಫ್ ನಿರ್ಲಕ್ಷ್ಯ, ಅವ್ರ ಅವ್ರ ಜೂನಿಯರ್ ಆಫೀಸರ್ಸ್ ನಿರ್ಲಕ್ಷ್ಯ ಇದೆ, ಅವರು ಅವರು ಸೀನಿಯರ್ ಆಫೀಸರ್ಸು ನಿರ್ಲಕ್ಷ್ಯ ಇದೆ. ಇವರಿಂದ ಐದು ಹುಲಿ ಬಲಿ ಆಗಿದೆ. ಇದು ನಮ್ಮ ನ್ಯಾಷನಲ್ ಅನಿಮಲ್. ಇಷ್ಟು ಕೆಟ್ಟದಾಗೆ ಅಡ್ಮಿನಿಸ್ಟ್ರೇಷನ್ ಇದ್ದರೆ ಏನು ಉಳಿಯಲ್ಲ ನಮ್ಮ ಕರ್ನಾಟಕದಲ್ಲಿ.